CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸಾಯಿ ಸ್ಕೂಲ್ ಜನವರಿ 24ರಿಂದ 3 ದಿನಗಳ ಪುಸ್ತಕ ಸಂತೆ ಕಾರ್ಯಕ್ರಮ, ಬರಗೂರು ರಾಮಚಂದ್ರಪ್ಪ ಉದ್ಘಾಟನೆ, ಸುರೇಶ್ ಚನ್ನಶೆಟ್ಟಿ. ಕಲ್ಟ್ ಮೂವಿ ಬಿಡುಗಡೆ, ಬೀದರ್ನಲ್ಲಿ 100 ದಿನಗಳು ನಡೆಯುವುದು ಖಚಿತ. ಅಂಬೇಡ್ಕರ್ ವೃತ್ತ ಜನವರಿ 26ಕ್ಕೆ ಸಂವಿಧಾನ ಮೌಲ್ಯಗಳ ಜನಜಾಗೃತಿ ಸಮಾವೇಶ, ಸಚಿವ ಖಂಡ್ರೆ ಉದ್ಘಾಟನೆ, ಶಿವಕುಮಾರ್ ತುಂಗಾ. ಮಕ್ಕಳ ಭವಿಷ್ಯ ಹಸನಾಗಿಸಲು ಜವಾಬ್ದಾರಿಯನ್ನರಿತು ಕೆಲಸ ಮಾಡಿ, ಶಶಿಧರ್ ಕೋಸಂಬೆ. ಅರೆಕಾಲಿಕ ಸ್ವಯಂ ಸೇವಕರಿಗೆ 4 ದಿನಗಳ ತರಬೇತಿಗಾಗಿ ನಡೆದ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿ ಸಂಯುಕ್ತಾಶ್ರಯದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಪುಸ್ತಕ ಸಂತೆ ಕಾರ್ಯಕ್ರಮದ ಭರದ ಸಿದ್ಧತೆ ನಡೆಯುತ್ತಿದೆ. ನಗರದ ನೆಹರು ಕ್ರೀಡಾಂಗಣದ ಹತ್ತಿರ ಸಾಯಿ ಸ್ಕೂಲ್ ಆವರಣವು ಕಾರ್ಯಕ್ರಮಕ್ಕೆ ಸಜ್ಜಾಗುತ್ತಿದೆ. ಬೃಹತ್ತಾಕಾರದ ಪೆಂಡಾಲ್ ಹಾಕಲಾಗುತ್ತಿದೆ. ವೇದಿಕೆ, ಸ್ಟೇಜ್ ತಯಾರಿ ನಡೆಯುತ್ತಿದೆ. ಇದನ್ನು ನೋಡಲು ಈಗಾಗಲೇ ನಗರದ ಗಣ್ಯ ಅತಿಥಿಗಳು ಸ್ಥಳಕ್ಕೆ ಆಗಮಿಸಿ ವೀಕ್ಷಿಸುತ್ತಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ, ಇದೇ ಜನವರಿ 24, 25 ಮತ್ತು 26ರಂದು 3 ದಿನಗಳ ಕಾಲ ನಡೆಯುವ ರಾಜ್ಯ ಮಟ್ಟದ ಪುಸ್ತಕ ಸಂತೆ ಐತಿಹಾಸಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮ ಓದುಗರು, ಪ್ರಕಾಶಕರು, ಲೇಖಕರು ಒಂದೆಡೆ ಸೇರುವಂತಹ ಮಹತ್ವದ ಕಾರ್ಯಕ್ರಮ ಇದಾಗಿದೆ. ಒಟ್ಟಾರೆ ಪುಸ್ತಕ ಸಂತೆ ಹೆಸರಿನಂತೆ ರಾಜ್ಯದ ವಿವಿಧ ಕಡೆಯ ಪುಸ್ತಕ ಮಾರಾಟಗಾರರಿಂದ ಸುಮಾರು 60ಕ್ಕೂ ಹೆಚ್ಚಿನ ಮಳಿಗೆಗಳು ಹಾಕುತ್ತಿದ್ದಾರೆ. 100ಕ್ಕೂ ಹೆಚ್ಚು ಸಾಹಿತ್ಯಗಳು, ಪತ್ರಕರ್ತರು, ಚಿಂತಕರು ಆಗಮಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. 3 ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು 20 ಗೋಷ್ಠಿಗಳು ನಡೆಯಲಿವೆ. ಈ ಪೈಕಿ 10 ಗೋಷ್ಠಿಗಳು ಬೀದರ್ ಜಿಲ್ಲೆಗೆ ಸಂಬಂಧಿಸಿದ ವಿಷಯಗಳ ಮೇಲೆ ಗೋಷ್ಠಿಗಳು ನಡೆಯಲಿವೆ ಎಂದರು. ಯುವಕರು, ಯುವತಿಯರು ಮೊಬೈಲ್ ಹೆಚ್ಚಿಗೆ ಬಳಕೆ ಮಾಡಿಕೊಂಡು ಜ್ಞಾನದ ಭಂಡಾರವಾಗಿರುವ ಪುಸ್ತಕಗಳನ್ನು ಓದುವುದೇ ಮರೆತು ಬಿಟ್ಟಿದ್ದಾರೆ ಎಂದ ಅವರ, ಮಕ್ಕಳಲ್ಲಿ ಪುಸ್ತಕ ಓದುವ ಹವ್ಯಾಸ ಜಾಸ್ತಿಯಾಗಬೇಕು, ಎಲ್ಲ ವಿಷಯಗಳ ಜ್ಞಾನ ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶ ಪುಸ್ತಕ ಸಂತೆಯದ್ದಾಗಿದೆ ಎಂದರು. ಇಲ್ಲಿಯ ಸಾಯಿ ಸ್ಕೂಲ್ ಆವರಣದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಪುಸ್ತಕ ಸಂತೆ ಕಾರ್ಯಕ್ರಮ ಜನವರಿ 24ರಂದು ಬೆಳಗ್ಗೆ 10 ಗಂಟೆಗೆ ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಉದ್ಘಾಟಿಸುವರು. ಅಧ್ಯಕ್ಷತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ವಹಿಸುವರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಹಾಗೂ ಶಾಸಕರು, ವಿಧಾನ ಪರಿಷತ್ ಸದಸ್ಯರುಗಳು, ಸಾಹಿತಿಗಳು, ಖ್ಯಾತ ಚಿಂತಕರು, ಶಿಕ್ಷಣ ತಜ್ಞರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಸಿರಿಗನ್ನಡಂ ಗೆಲ್ಗೆ. ಬಂಧುಗಳೇ, ಬೀದರ್ನಲ್ಲಿ ಪ್ರಥಮ ಬಾರಿಗೆ ಒಂದು ರಾಜ್ಯ ಮಟ್ಟದ ಐತಿಹಾಸಿಕವಾದಂಥ ಒಂದು ಪುಸ್ತಕ ಸಂತೆನ ಇಲ್ಲಿ ಆಯೋಜನೆ ಮಾಡಲಾಗಿದೆ.
ಈ ಪುಸ್ತಕ ಸಂಸ್ಥೆನ ಇಡೀ ರಾಜ್ಯದಂತ ಈ ಪುಸ್ತಕ ಸಂತೆಗಳು ಮಾಡೋದರೊಂದಿಗೆ ಮತ್ತು ಪ್ರಕಾಶಕರಾಗಿ ಅನೇಕ ಪುಸ್ತಕಗಳನ್ನ ಹೊರತರೋರೊಂದಿಗೆ ಇಡೀ ರಾಜ್ಯದಲ್ಲಿಯೇ ಸಂಚಲನ ಮೂಡಿಸಿರುವಂಥ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರ ನೇತೃತ್ವದ ಈ ವೀರಲೋಕ ಸಂಸ್ಥೆಯವರು ಇವತ್ತು ಬೀದರ್ನಲ್ಲಿ ಇಂಥ ಸಂಸ್ಥೆನ ಆಯೋಜನೆ ಮಾಡಿದ್ದಾರೆ. ಈ ಸಂತೆಯನ್ನು, ಈ ಸಂತೆಗೆ ನಾವು ಸ್ಥಳೀಯವಾಗಿ ಒಂದಿಷ್ಟು ಜನ ಕೈ ಜೋಡಿಸಿದ್ವಿ. ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿ ಇರ್ಬೋದು, ಜೊತೆಗೆ ಪ್ರೀತಿಯ ಸೋದಂಥ ಗುರುನಾಥ್ ರಾಜಗಿರ ನೇತೃತ್ವದಲ್ಲಿ 3 ದಿನಗಳ ಕಾಲ ಈ ಸಂತೆಯನ್ನು ನಮ್ಮ ನೆಹರು ಸ್ಟೇಡಿಯಂನ ಪಕ್ಕದಲ್ಲಿರುವಂಥ ಸಾಯಿ ಸ್ಕೂಲ್ ಆವರಣದಲ್ಲಿ ಇದೇ ಜನವರಿ 24, 25 ಮತ್ತು 26ರಂದು ಆಯೋಜನೆ ಮಾಡಲಾಗಿದೆ. ಭಾಳ ವಿಶಿಷ್ಟವಾದ ಇವತ್ತು ಸಂತೆಯಲ್ಲಿ ಅಂದರೆ ಸುಮಾರು 65ಕ್ಕಿಂತ ಹೆಚ್ಚು ಮಳಿಗೆಗಳು ಇವತ್ತು ರಾಜ್ಯದಂತ ಎಲ್ಲ ನಮ್ಮ ಸಪ್ನಾ ಬುಕ್ ಹೌಸ್ ಆದಿಯಾಗಿ ಎಲ್ಲ ಅಂಗಡಿಗಳು ಇಲ್ಲಿ ಬರ್ತಾಯಿವೆ. ಅದ್ರ ಜೊತೆ ಜೊತೆಗೇ ಈ ಓದುಗರು, ಲೇಖಕರು ಮತ್ತು ಪ್ರಕಾಶಕರು ಅವರೆಲ್ಲರೂ ಒಟ್ಟಿಗೆ ಒಂದು ಕಡೆ ಸೇರುವಂಥ ಅವಕಾಶ ಇಲ್ಲಿದೆ. ಒಂದು 100ಕ್ಕಿಂತ ಹೆಚ್ಚಿನ ಸಾಹಿತಿಗಳು ಇಲ್ಲಿ ಬರ್ತಾರೆ. ಕನಿಷ್ಠ 1 ಲಕ್ಷಕ್ಕಿಂತ ಹೆಚ್ಚು ಪುಸ್ತಕಗಳು ಇಲ್ಲಿ ಬಂದಿರ್ತವೆ. ಭಾಳ ವಿಶಿಷ್ಟವಾದಂಥ ಕಾರ್ಯಕ್ರಮ ಇದೇ ನಮ್ಮ ಬೀದರ್ನಲ್ಲಿ ನಡೀತಾ ಇದೆ. ನಾನು ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳು ಮತ್ತು ಉಳಿದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ 3 ದಿನಗಳ ಕಾಲ ನಡೆಯುವಂಥ ಸಂಸ್ಥೆಗೆ ಈ ನಾಡಿನ ಶ್ರೇಷ್ಠ ಚಿಂತಕರಾಗಿರುವಂಥ ಬರಗೂರು ರಾಮಚಂದ್ರಪ್ಪನವರು ಇದಕ್ಕೆ ಉದ್ಘಾಟನೆಯನ್ನು ಮಾಡಿರ್ತಾರೆ. ಜೊತೆಗೇ ನಮ್ಮ ಸಮಾರೋಪಕ್ಕೆ ಎಸ್.ಜಿ. ಸಿದ್ದರಾಮಯ್ಯನವರು, ನಮ್ಮ ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷ ಅಂತ ಡಾಕ್ಟರ್ ಮಾನಸರವರು, ಈ ಥರ ಆಗಿ 10 ಹಲವಾರು ಜನ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಸ್ಥಳೀಯ ಶಾಸಕರು, ಸಚಿವರು ಆದಿಯಾಗಿ ಅನೇಕ ಗಣ್ಯರು, ಶಿಕ್ಷಣ ಸಂಸ್ಥೆ ಪ್ರಮುಖರು ಇವರೆಲ್ಲರೂ ಭಾಗವಹಿಸುವಂಥ ಈ ಸಮಾರಂಭದಲ್ಲಿ ನಾಡಿನ ಹೆಸರಾಂತ ಎಲ್ಲ ಪತ್ರಿಕೆಯ ರಾಜ್ಯ ಮಟ್ಟದ ಸಂಪಾದಕರು ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ನಮ್ಮ ಕುಲಪತಿಗಳು ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಇಡೀ ಒಂದು ಪುಸ್ತಕ ಪ್ರಿಯರಿಗೆ ಇದೊಂದು ಹಬ್ಬದ ವಾತಾವರಣ ಇಲ್ಲಿ 3 ದಿನಗಳ ಕಾಲ ಇಲ್ಲಿ ನಡೆಯಲಿದೆ. ನಾನು ಎಲ್ಲರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದುವರೆಗೆ ನಾವು ಮಕ್ಕಳನ್ನು ಶಾಪಿಂಗಿಗೆ ಕರ್ಕೊಂಡು ಹೋಗ್ಬಿಟ್ವಿ, ಎಲ್ಲೆಲ್ಲೋ ಪಿಕ್ನಿಕ್ ಕರ್ಕೊಂಡು ಹೋಗ್ಬಿಟ್ವಿ, ಎಲ್ಲೆಲ್ಲೋ ಟೂರ್ ಕರ್ಕೊಂಡು ಹೋಗ್ಬಿಟ್ವಿ. ಒಂದು ಸರಿ ನಾವು ನಮ್ಮ ಮಕ್ಕಳೊಂದಿಗೆ ಈ ಪುಸ್ತಕ ಸಂತೆಗೆ ನಾವೆಲ್ಲ ಈ ಅಕ್ಷರ ಜಾತ್ರೆಗೆ ನಾವೆಲ್ಲ ಮಕ್ಕಳನ್ನು ತರಬೇಕಾಗಿದೆ. ಯಾಕಂದರೆ ಮಕ್ಕಳನ್ನು ಮೊಬೈಲಿಂದ ದೂರವರಿಸಿ ಈ ಪುಸ್ತಕ ಸಂಸ್ಕೃತಿಯನ್ನು ನಾವು ಉತ್ತೇಜನ ಮಾಡಬೇಕಾಗಿದೆ. ಪುಸ್ತಕಗಳನ್ನು ಓದಲು ಮಕ್ಕಳಿಗೆ ಕಲಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಪುಸ್ತಕ ಸಂತೆ ಇದು ನಮಗೆಲ್ಲರಿಗೂ ಸದುಪಯೋಗವನ್ನು ನಾವೇ ಪಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಜಿಲ್ಲೆಯ ಸಮಸ್ತ ಜನರು ಈ ಪುಸ್ತಕ ಸಂತೆ ಕಡೆ ಬಂದು ಕನಿಷ್ಠ ಒಂದಾದರೂ ಪುಸ್ತಕವನ್ನು ತಾವು ಖರೀದಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಉದ್ಘಾಟನೆ ಕಾರ್ಯಕ್ರಮ ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತು?
ಉದ್ಘಾಟನೆ 24ರಂದು ಬೆಳಗ್ಗೆ 10 ಗಂಟೆಗೆ ಸಮಾರಂಭ ಉದ್ಘಾಟನೆ ಮಾಡ್ತೇವೆ. ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಸಮಾರಂಭವನ್ನು ಉದ್ಘಾಟನೆ ಇದು ಅಧ್ಯಕ್ಷತೆ ವಹಿಸ್ತಾರೆ. ಬರಗೂರು ರಾಮಚಂದ್ರಪುರಿ ಸಮಾರಂಭ ಉದ್ಘಾಟನೆ ಮಾಡ್ತಾರೆ. ಖ್ಯಾತ ಚಲನಚಿತ್ರ ನಟ ನೆನಪಿರಲಿ ಪ್ರೇಮ್ ಆದಿಯಾಗಿ ಶಾಸಕರು, ಇಲ್ಲಿನ ಸ್ಥಳೀಯ ಗಣ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ನಂತರದಲ್ಲಿ ಈ ಒಟ್ಟು ಒಂದು 20 ಗೋಷ್ಠಿಗಳು ಈ ಸಮಾರಂಭದಲ್ಲಿ ಇರ್ತವೆ. ಅದರಲ್ಲಿ 10 ಗೋಷ್ಠಿಗಳು ನಮ್ಮ ಬೀದರ್ ಜಿಲ್ಲೆಗೆ ಸಂಬಂಧಿಸಿದಂಥ 10 ಗೋಷ್ಠಿಗಳಿವೆ. ಉದಾಹರಣೆಗಾಗಿ ಇಲ್ಲಿ ಇತ್ತೀಚೆಗೆ ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ, ಅದ್ರ ಕುರಿತು ಒಂದು ಚಿಂತನೆ ನಡೀತದೆ. ಸಾಹಿತ್ಯ ಮತ್ತು ರಾಜಕೀಯ ಅಂತಕ್ಕಂಥ ಒಂದು ಚಿಂತನೆ ಇಲ್ಲಿರುತ್ತದೆ. ನಮ್ಮ ಬೀದರ್ ವಿಶ್ವವಿಖ್ಯಾತ ಬಿದ್ರಿ ಕಲೆಗೆ ಬಹಳಷ್ಟು ಫೇಮಸ್ ಆಗಿದೆ. ಹೀಗಾಗಿ ಆ ಬಿದ್ರಿ ಕಲೆ ಕೂಡ ಒಂದು ಇಲ್ಲಿ ಚರ್ಚೆ ನಡೀತದೆ. ನಾವು ಈ ಜಗತ್ತಿನ ಮೊದಲ ಸಂಸತ್ತು ಅಂತ ಅನುಭವ ಮಂಟಪ ಅಂತ ಕರಿತೀವಿ, ಆದ್ರೂ ಕೂಡ ಒಂದು ಚರ್ಚೆಯಲ್ಲಾಗುತ್ತೆ. ಈ ರೀತಿಯಾಗಿ ನಮ್ಮ ಮಹಿಳಾ ಸಾಹಿತಿಗಳಿರ್ಬೋದು, ಮಕ್ಕಳ ಸಾಹಿತ್ಯ ಇರ್ಬೋದು, ಈ ಥರ ಎಲ್ಲ ಸಾಹಿತಿಗಳ ಪ್ರಕಾರದ ಕೂಡಿರೋ ಇಲ್ಲಿ ಅನೇಕ ಚರ್ಚೆಗಳು, ಚಿಂತನೆಗಳು ಜರುಗುತ್ತವೆ.
ಕಲ್ಟ್ ಮೂವಿಯನ್ನು ಬೀದರ್ನಲ್ಲಿ ಶುಕ್ರವಾರ ಬಿಡುಗಡೆಯಾಯಿತು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಮಾತನಾಡಿ, ಕಲ್ಟ್ ಮೂವಿ ಇದು ಅರ್ಥಪೂರ್ಣವಾದ ಸಮಾಜಕ್ಕೆ ಸಂದೇಶ ನೀಡುವಂತಹದ್ದಾಗಿದ್ದು, ಹೀಗಾಗಿ ಬೀದರ್ನಲ್ಲಿ 100 ದಿನಗಳ ನಡೆಯುವುದು ಖಚಿತ ಎಂದು ಅಭಿಮಾನಿಗಳು ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ಕಲ್ಟ್ ಮೂವಿ ಏನ್ ರಿಲೀಸ್ ಇದೆ, ಸೊ ಒಳ್ಳೆ ಮೂವಿ. ಜೈದ್ ಖಾನ್ ಅವರು ಇದರಲ್ಲಿ ಅತಿ ಉತ್ತಮವಾದಂತ ಆಕ್ಟಿಂಗ್ ಮಾಡಿದ್ದಾರೆ. ಸೊ ದಯವಿಟ್ಟು ಬೀದರ್ ಜಿಲ್ಲೆಯ ಎಲ್ಲ ನಮ್ಮ ಜೈದ್ ಖಾನ್ ಅಭಿಮಾನಿಗಳ ಬಳಗ ದಯವಿಟ್ಟು ಎಲ್ಲರೂ ನೋಡ್ಬೇಕಂತ ಹೇಳಿ ಮೂವಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಈ ಮೂವಿಯಲ್ಲಿ ಅತಿ ಉತ್ತಮವಾದಂತ ಏನಂತಂದ್ರೆ, ಮುಂದೆ ಫ್ಯೂಚರ್ನಲ್ಲಿ ಹುಡುಗರು ಯಾವ ತರ ಇರಬೇಕು, ಸೊ ಇದು ಯಾವುದೇ ಒಂದು ಕೆಟ್ಟ ಚಟಗಳಿಗೆ ಇದು ಆಗ್ಬಾರ್ದು ಅಂತ ಹೇಳಿ ಇದರಲ್ಲಿ ಇದೆ ಅಂತ ಹೇಳಿ ನಾ ಅನ್ಕೋತೀನಿ. ಸೊ ದಯವಿಟ್ಟು ಎಲ್ಲರೂ ಈ ಮೂವಿ ನೋಡ್ಬೇಕು. ಈ ಮೂವಿ 100 ಡೇಸ್ 100% ಇದು ಓಡುತ್ತೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಸೊ ಜೈದ್ ಖಾನ್ ಅವರ ಅಭಿಮಾನಿ ಬಳಗ ವತಿಯಿಂದ ಇವತ್ತು ನಾವು ಹಾರೈಸುತ್ತೇವೆ.
ಇಂದು ರಾಜ್ಯಾದ್ಯಂತ ಕಲ್ಟ್ ಚಲನಚಿತ್ರ ಬಿಡುಗಡೆ ಆಗಿದೆ. ಈ ಒಂದು ನಾವು ಟ್ರೈಲರ್ ನೋಡಿದೀವಿ, ತುಂಬಾ ಚೆನ್ನಾಗಿ ಟ್ರೈಲರ್ ಮೂಡ್ ಬಂದಿದೆ. ಇವತ್ತು ನಮ್ಮ ಜಮೀರ್ ಅಹಮದ್ ಖಾನ್ ಸರ್ ಅವರ ಮಗರಾದ ಜೈದ್ ಖಾನ್ ಅವರು ಈ ಒಂದು ಮೂವಿ ಮಾಡಿದ್ದಾರೆ. ಬಹಳ ಅದ್ಭುತ ಮೂಡ್ ಬಂದಿದೆ. ಟ್ರೈಲರ್ ನೋಡಿದೀವಿ. ಇವತ್ತು ನಾವು ಬೀದರ್ನಲ್ಲಿ ಸಮಸ್ತ ಎಲ್ಲ ನಮ್ಮ ಗೆಳೆಯರು ಈ ಮೂವಿಯನ್ನು ನೋಡ್ಲಿಕ್ಕೆ ಬಂದಿದ್ದೇವೆ. ಹಾಗಾಗಿ ನಾನು ಎಲ್ಲ ಸಮಸ್ತ ಬೀದರ್ ಜನತೆಗೆ ನಾನು ಹೇಳೋದೇನಂದ್ರೆ, ಈ ಕಲ್ಟ್ ಮೂವಿಯನ್ನು ಎಲ್ಲ ಫ್ಯಾಮಿಲಿ ಜೊತೆ ಬಂದ್ ನೋಡಿ. ಯಾಕಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಆಗಿದೆ ಇದು. ಹಾಗಾಗಿ ಇದು ನಾವು ಈ ಟ್ರೇಲರ್ ನೋಡಿದಾಗ ಇದು 100 ಡೇಸ್ ಪಕ್ಕ ಓಡುತ್ತೆ ಅಂತ ಹೇಳ್ತೀನಿ ನಾನು. ನಾನು ಇನ್ನೊಂದ್ಸರಿ ಅಪೀಲ್ ಮಾಡೋದೇನಂತಂದ್ರೆ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಮೂವಿಯನ್ನು ನೋಡ್ಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.
ನನ್ನ ಹೆಸರು ಅವಿನಾಶ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಕಾವಲ್ಪಡೆ ಜಿಲ್ಲಾಧ್ಯಕ್ಷ. ಕಲ್ಟ್ ಮೂವಿ ನಮ್ದು ಜಹೀರ್ ಖಾನ್ ಸರ್ದು ಮೂವಿ, ನಮ್ದು ಕನ್ನಡ ಪರ ಸಂಘಟನೆದವ್ರು ಎಲ್ಲರೂ ನೋಡ್ಯಾರ ಮೂವಿ. ಬಟ್ ನಿನ್ನ ರಾತ್ರಿ ಬೆಂಗಳೂರ್ದಾಗ ನೋಡ್ಯಾರ. ಬಟ್ ಸೂಪರ್ ಡೂಪರ್ ಹಿಟ್ ಅದಂತ. ನಮ್ ಬೆಂಗಳೂರು, ನಮ್ ಬೀದರ್ದಾಗ ಎಲ್ಲ ನಮ್ಮ ಅಣ್ಣ ತಮ್ಮದಿರು, ನಮ್ದು ಫಿರೋಜ್ ಖಾನ್ ಸರ್ ಕಾರ್ಯಕರ್ತರು ಮತ್ತು ನಮ್ದೆಲ್ಲ ಎಲ್ಲರೂ ಮೂವಿ ನೋಡ್ಬೇಕಂತ ನಮ್ದೆಲ್ಲ ಆಸೆ ಅದ. ನಿಮ್ ನೋಡ್ರಿ, 100% picture super, 100 days ಓಡ್ತದ ಪಿಕ್ಚರ್. ಕಲ್ಟ್ ಮೂವಿ ಪಿಕ್ಚರ್ದಾಗ ಹಿಂಗದ ಅಂತಂದ್ರು, ಒಂದು ಲವ್ ಸ್ಟೋರಿನ ಕೊಟ್ರ ಮನುಷ್ಯ ಮುಂದ್ ಆಗೋದು, ಮುಂದ್ ಫ್ಯೂಚರ್ದಾಗ ಹೆಂಗ್ ಹೋಯ್ತಾನ ಅದ್ರಾನು ಅದ್ರ ಸ್ಟೋರಿ ಅದ. ಬಟ್ ಈ ಫಿಲಿಮ್ 100% ನಾ ಹೇಳ್ತೀನಿ, 100% ಓಡ್ತದ ಫಿಲಿಮ್. ನಾ ಇವತ್ತು ನೋಡತ್ತೀನಿ ಪಿಕ್ಚರು. ನಾ ಅಭಿಮಾನಿಲಿಂದ ಬಂದಿನಿ ಸಾಬ್ರಿ. ನಮ್ ಕರ್ನಾಟಕದ, ನಮ್ ಕನ್ನಡ ಹುಲಿ ಅದದು ಅಂತ ನಮ್ದು ಆಟ ಇಟೆ ಆಸೆ.
ಜಹೀರ್ ಖಾನ್ ಅವರಿಗೆ, ಕಲ್ಟ್ ಮೂವಿಗೆ ಜಹೀರ್ ಖಾನ್ ಅವರಿಗೆ, ಫಿರೋಜ್ ಖಾನ್ ಅವರಿಗೆ, ಫಿರೋಜ್ ಖಾನ್ ಅವರಿಗೆ, ಫಿರೋಜ್ ಖಾನ್ ಅವರಿಗೆ, ಕಲ್ಟ್ ಮೂವಿಗೆ.
ಗಣರಾಜ್ಯೋತ್ಸವ ದಿನಾಚರಣೆ ಆಯೋಜನಾ ಸಮಿತಿ ಬೀದರ್ ಘಟಕದಿಂದ ಜನವರಿ 26ರಂದು ಇಲ್ಲಿಯ ಅಂಬೇಡ್ಕರ್ ವೃತ್ತದಲ್ಲಿ ಸಂಜೆ 5 ಗಂಟೆಗೆ ಸಂವಿಧಾನ ಮೌಲ್ಯಗಳ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಜಿಲ್ಲಾಧ್ಯಕ್ಷ ಶಿವಕುಮಾರ್ ತುಂಗಾ ತಿಳಿಸಿದರು. ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಭಿಕ್ಕು ಸಂಘ ವಹಿಸುವರು, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸುವರು ಎಂದು ಹೇಳಿದರು. ವಿಶೇಷ ಆಹ್ವಾನಿತರಾಗಿ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್, ಖ್ಯಾತ ಚಲನಚಿತ್ರ ನಟ ದುನಿಯಾ ವಿಜಯ್ ಭಾಗವಹಿಸುವರು. ಮುಖ್ಯ ಭಾಷಣಕಾರರಾಗಿ ಕಲಬುರಗಿ ವಿಶ್ವವಿದ್ಯಾಲಯದ ಇತಿಹಾಸ ಅಧ್ಯಯನ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವಿಜಯಕುಮಾರ್ ಸಾಲಿಮನಿ, ಮಹಿಳಾ ಜನಜಾಗೃತಿ ವೇದಿಕೆ ಹಾಗೂ ಶಾಹು ಫುಲೆ ಅಂಬೇಡ್ಕರ್ ವಿಚಾರವಾದಿಗಳ ಬಸವ ಕಲ್ಯಾಣ ಅಧ್ಯಕ್ಷ ಕುಮಾರಿ ರಾಜೇಶ್ವರಿ ಮೋರೆ ಆಗಮಿಸುವರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಉಪಸ್ಥಿತರಿರುವರು ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮ ಸಭಾಧ್ಯಕ್ಷ ಮುಖೇಶ್ ರಾಯ್, ಅನಿಲ್ ಕುಮಾರ್ ಬೆಲ್ದಾರ್, ಬಾಬುರಾವ್ ಪಾಸ್ವಾನ್, ಮಹೇಶ್ ಗೊರ್ನಾಳ್ಕರ್, ವಿಷ್ಣುವರ್ಧನ್ ವಾಲ್ದಡ್ಡಿ, ಅಂಬಾದಾಸ್ ಗಾಯಕ್ವಾಡ್, ಶ್ರೀಪತಿರಾವ್ ದೀನೆ, ಶಿವಕುಮಾರ್ ನೀಲಿಕಟ್ಟಿ, ಸಂಜೀಕುಮಾರ್ ಮೇತ್ರೆ, ಶ್ರೀಕಾಂತ್ ಭವಾನಿ, ಸಂದೀಪ್ ಕಾಂಟೆ, ಪ್ರದೀಪ್ ನಾಟೇಕರ್, ಜನಾರ್ದನ್ ದೀನೆ, ಗೌತಮ್ ಭೋಸ್ಲೆ, ರಾಹುಲ್ ಡಾಂಗೆ, ಶಿವಾನಂದ್ ಉಪ್ಪೆ, ವಿನೋದ್ ಗುಪ್ತಾ, ಭಗವಾನ್ ಯಾದವ್ ಹಾಗೂ ರಾಹುಲ್ ದೀನೆ ಉಪಸ್ಥಿತರಿದ್ದರು.
ನಾವು ಸಮಸ್ತ ಜಿಲ್ಲೆಯ ಎಲ್ಲ ಜನರಿಗೆ ವಿಶೇಷವಾಗಿ ಗಣರಾಜ್ಯ ಉತ್ಸವ ಇದು ರಾಷ್ಟ್ರೀಯ ಹಬ್ಬ. ಈ ರಾಷ್ಟ್ರೀಯ ಹಬ್ಬದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕಾಗಿದೆ. ಹಾಗಾಗಿ ಅಂದು ನಡೆಯುವ ಸಂವಿಧಾನ ಮೌಲ್ಯಗಳ ಕುರಿತು ಏನು ಜನಜಾಗೃತಿ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ರಾಷ್ಟ್ರ ಮತ್ತು ರಾಜ್ಯದ ಅನೇಕ ವಿದ್ವಾಂಸರು, ವಿಚಾರವಂತರು, ಚಿಂತಕರು ಬರಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮ ವಿಶೇಷತೆ ಏನಂದರೆ, ನಮ್ಮ ಕನ್ನಡ ಚಲನಚಿತ್ರದ ನಟರಾಗಿರ್ತಕ್ಕಂತಹ ದುನಿಯಾ ವಿಜಯ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಾವು ಆಹ್ವಾನ ಮಾಡಲಾಗಿದೆ. ಈಗಾಗಲೇ ಅವರು ಅದನ್ನು ಒಪ್ಪಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇದು ಈ ವರ್ಷನ ಒಂದು ವಿಶೇಷತೆ. ಕನ್ನಡ ಚಿತ್ರರಂಗದ ದುನಿಯಾ ವಿಜಯ್ ಮನೆ ಮನೆ ಮಾತಾಗಿದ್ದಾರೆ. ಮತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಕುರಿತು ಹಲವಾರು ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಸುತ್ತಾಡಿ ಅವರು ಒಂದು ಈ ಬಾಬಾ ಸಾಹೇಬರ ವಿಚಾರಗಳನ್ನು ಪ್ರಸ್ತುತಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಯುವಕರ ಆಸೆ ಇದೆ, ನಮ್ಮ ಎಲ್ಲ ಆಯೋಜಕರದು ಮತ್ತು ಸಂಘಟನೆಯರದು ಈ ಒಂದು ಕಾರ್ಯಕ್ರಮವನ್ನು ಒಮ್ಮತದಿಂದ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೇವೆ. ಇದು ಬಹಳ ಸ್ಪಷ್ಟ ಸಂದೇಶ ಇವತ್ತು ಜಿಲ್ಲೆ ಎಲ್ಲ ದಲಿತ ಸಂಘಟನೆಗಳ ಮತ್ತು ನಮ್ಮ ಹಿರಿಯರ ಕಿರಿಯರ ಒಂದು ಒಮ್ಮತದ ನಿರ್ಣಯದಂತೆ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕಾಗಿ ನಾನು ವಿಶೇಷವಾಗಿ ಮಾಧ್ಯಮದ ಎಲ್ಲ ಮಿತ್ರರಿಗೆ ಇದು ಹೇಳ್ತಾ ಇದ್ದೀನಿ, ಯಾರು ಭೀ ಇದಕ್ಕೆ ಗೊಂದಲಕ್ಕೆ ಆಸ್ಪದ ನೀಡದೇನೆ ಎಲ್ಲ ಸಂಘಟನೆಗಳು ಸೇರ್ ಮಾಡ್ತಾ ಇದ್ದಾರೆ. ಇದಕ್ಕೆ ತಾವು ಹೆಚ್ಚಿನ ಪ್ರಸಾರ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮವನ್ನ ಜಿಲ್ಲೆಯ ನಮ್ಮ ಮಾನ್ಯ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಈಶ್ವರ್ಜಿ ಖಂಡ್ರೆರವರು ಈ ಒಂದು ಸಂಕಲ್ಪ ಸಮಾವೇಶ ಮತ್ತು ಜನಜಾಗೃತಿ ಸಮಾವೇಶವನ್ನ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದರ ಜೊತೆಯಲ್ಲಿ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರೆಲ್ಲ ಉಪಸ್ಥಿತರಿರ್ತಾರೆ. ಅದರ ಜೊತೆಯಲ್ಲಿ ಅಂದು ಸಾಯಂಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೇದಿಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಎದುರುಗಡೆ ಈ ಒಂದು ಬಹಿರಂಗ ಸಭೆ ಕಾರ್ಯಕ್ರಮ ಇರ್ತದೆ. ಸೊ ಇನ್ನುಳಿದ ವಿಷಯಗಳು ನಮ್ಮ
ಗೌತಮ್ ಭೋಸ್ಲೆ ರಾತ್ರಿ ಹಗಲು ನಾವು ಏನು ಕಾರ್ಯಕ್ರಮ ಎರಡಾಗ್ಲತ್ತು ಅಂತಂದು ಹಾಗೂ ನಮ್ಮ ಎಲ್ಲ ಹಿರಿಯ ಹೋರಾಟಗಾರರನ್ನು ಕೂಡಿಸಿ ಏನು ಒಂದೇ ವೇದಿಕೆ ಮಾಡ್ಬೇಕಂತಂದು ಅವರು ಏನು ನಮಗೆ ಕರೆಸಿ ಹೇಳಿದಾಗ ನಾವು ಕೂಡ ಎಲ್ಲ ಯುವಕರು ಒಪ್ಕೊಂಡು ಒಂದೇ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಮುಂದೆ ಬಹಿರಂಗ ಸಭೆ ಏನು ಸಾಯಂಕಾಲ 5 ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಬೇರೆ ಯಾವುದೇ ಜಾತಿ ಧರ್ಮ ಅಂತ ಏನೂ ಇಲ್ಲ. ಇದು ಒಂದು ಭಾರತ ಸಂವಿಧಾನದ ಒಂದು ಕಾರ್ಯಕ್ರಮ. ಬೇರೆ ಬೇರೆ ಜಾತಿದವರಿಗೆಲ್ಲ, ಮುಸ್ಲಿಮರಿಗೆ ಬೈಬಲ್, ಮುಸ್ಲಿಮರಿಗೆ ಖುರಾನ್ ಆಗಿರ್ಬೋದು, ಕ್ರಿಶ್ಚಿಯನ್ದವರಿಗೆ ಬೈಬಲ್ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಆಗಿರ್ಬೋದು, ಹಾಗೂ ರಾಮಾಯಣ ಆಗಿರ್ಬೋದು, ಹಾಗೂ ಏನು ಅದು ಅವರವರು ಮನೆ ಮೂಲೆಯಲ್ಲಿ ಆಗಿರ್ಬೋದು. ಆದರೆ ನಾವು ಮನೆಗಡೆ ಹೊರಗಡೆ ಬಂದಾಗ ನಮಗೆ ಕಾನೂನಿನ ಪ್ರಕಾರ, ಭಾರತ ಸಂವಿಧಾನ ಪ್ರಕಾರ ನಮಗೆ ಸಂವಿಧಾನವನ್ನು ಯಾಕೆ ಪ್ರಕಾರ ನಾವು ನಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಭಾರತ ಸಂವಿಧಾನದ ಒಂದು ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ದಯಮಾಡಿ ಎಲ್ಲರೂ ಬುದ್ಧಿಜೀವಿಗಳು ಹಾಗೂ ಪ್ರಗತಿಪರ ಚಿಂತಕರು ಹಾಗೂ ವಿದ್ಯಾರ್ಥಿಗಳನ್ನು ಹಾಗೂ ಇನ್ನ ಬುದ್ಧಿಜೀವಿಗಳನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಹಾಗೂ ಅದೇ ರೀತಿ ಏನು ವಿಷ್ಣುವರ್ಧನ್ ವಾಲ್ದೊಡ್ಡಿ ಅವರು ಕೂಡ ನಮ್ಮ ಜೊತೆ ರಾತ್ರಿ ಹಗಲು ಓಡಾಡಿದರು. ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕು.
ಇಷ್ಟೊತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಬೆಲ್ದಾರ್ ಅಣ್ಣವರು, ಪಾಸ್ವಾನ್ ಅಣ್ಣವರು ಮತ್ತು ಗಾರ್ನಾಳ್ ಅಣ್ಣವ್ರು ಹೇಳಿರೋ ಪ್ರಕಾರ ಎರಡು ಕಾರ್ಯಕ್ರಮ ಆಗಬಾರ್ದು, ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು ಎಂಬ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಒಂದೇ ಕಡೆ ಸೇರಿಸಿ ಒಂದೇ ಕಾರ್ಯಕ್ರಮ ಮಾಡಬೇಕು, ನಾವೆಲ್ಲರೂ ಒಂದೇ ಅಂತ ಹೇಳಿ ಒಂದು ತೋರಿಸ್ಕೊಡೋಂಥ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದರ ಸಲುವಾಗಿ ನನ್ನ ಸಮಸ್ತ ಯುವಕರ ವತಿಯಿಂದ ಅವರಿಗೆ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು 26ನೇ ಜನವರಿಗೆ ನಮ್ದೇನು ಗಣರಾಜ್ಯೋತ್ಸವ ದಿವಸ ಏನು ಬಹಿರಂಗ ಸಭೆ ಇದೆಯೋ, ಸಮಸ್ತ ಬೀದರ್ ಜಿಲ್ಲೆಯ ಜನತೆಗಳು ಬಂದು ಆ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ಹೇಳಿ ಸಮಸ್ತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಹಭಾಗಿದಾರ ಇಲಾಖೆ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರಚಲಿತ ಮಕ್ಕಳ ಸಮಸ್ಯೆಗಳ ಕುರಿತು ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯತ್ ಮಟ್ಟದ ಅಧಿಕಾರಿಗಳಿಗೆ ಆಯೋಜಿಸಿದ ಜಿಲ್ಲಾ ಮಟ್ಟದಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ಶುಕ್ರವಾರ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಶಶಿಧರ್ ಕೋಸಂಬೆ ಉದ್ಘಾಟಿಸಿದರು.
ರಕ್ಷಣಾ ಆಯೋಗ ಅಧ್ಯಕ್ಷ ಶಶಿಧರ್ ಕೋಸಂಬೆ ಅವರು ಮಾತನಾಡಿ, ದೇಶ ಹಾಗೂ ರಾಜ್ಯದಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಅನೇಕ ಕಾಯ್ದೆ ಕಾನೂನುಗಳಿವೆ. ಆದರೂ ಮಕ್ಕಳ ಮೇಲೆ ನಿರಂತರ ಕಿರುಕುಳ, ಹಲ್ಲೆ, ಶೋಷಣೆ, ದಬ್ಬಾಳಿಕೆ ನಡೆಯುತ್ತಲೇ ಇವೆ. ಆದ್ದರಿಂದ ಎಲ್ಲರೂ ಮಕ್ಕಳ ಬದುಕನ್ನು ಹಸನಾಗಿಸಲು ಅವರ ಹಕ್ಕುಗಳ ರಕ್ಷಣೆ ಕಾಟಾಚಾರ ಎಂದು ಭಾವಿಸದೆ ಜವಾಬ್ದಾರಿ ಎಂದು ಭಾವಿಸಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ರಾಜ್ಯದಲ್ಲಿ ದಿನನಿತ್ಯ 12 ಪೋಕ್ಸೋ ಪ್ರಕರಣ ದಾಖಲಾಗುತ್ತಿವೆ. ಕಳೆದ 5 ವರ್ಷದಲ್ಲಿ 16,000 ಪ್ರಕರಣ ದಾಖಲಾಗಿವೆ. ಆದರೆ ಆರೋಪಗಳು ಶಿಕ್ಷೆಗೆ ಗುರಿಯಾಗಿದ್ದು ಕೇವಲ 1,000 ಪ್ರಕರಣಗಳಲ್ಲಿ. ಇದು ಅತ್ಯಂತ ಕಳವಳಕಾರಿ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಶ್ರೀಧರ್ ಎಂಎಸ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರೂಪಾ ಎಸ್ ಕೋಟೆಗೌಡರ್, ಜಿಲ್ಲಾ ತಾಲೂಕು ಹಾಗೂ ಗ್ರಾಮ ಪಂಚಾಯತ್ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್ ಮತ್ತು ಔಟ್ಲಾ ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಇಲ್ಲಿಯ ಜಿಲ್ಲಾ ಪಂಚಾಯತ್ ಸಭಾಂಗಣ ಹೊಸದಾಗಿ ಆಯ್ಕೆಯಾದ ಅರೆಕಾಲಿಕ ಸ್ವಯಂ ಸೇವಕರಿಗೆ 4 ದಿನಗಳ ತರಬೇತಿ ಕಾರ್ಯಕ್ರಮ ಅಂಗವಾಗಿ ಹಮ್ಮಿಕೊಂಡಿರುವ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮಕ್ಕೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಎಸ್ಬಿ ರೆಹಮಾನ್ ಉದ್ಘಾಟಿಸಿದರು. ಎಸ್ಬಿ ರೆಹಮಾನ್ ಮಾತನಾಡಿ, ಅರೆಕಾಲಿಕ ಸ್ವಯಂ ಸೇವಕರ ಕರ್ತವ್ಯಗಳ ಕುರಿತು ತಿಳಿಸಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಅರ್ಜುನ್ ಬನ್ಸೋಡೆ ಅವರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸವಲತ್ತುಗಳ ಬಗ್ಗೆ ಮಾತನಾಡಿದರು ಮತ್ತು ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ಕುರಿತು ಸವಿಸ್ತಾರವಾಗಿ ತಿಳಿಸಿದರು. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಸನ್ಮುಖಯ್ಯ ಬಿ ಸ್ವಾಮಿ ಅವರು ಅರೆಕಾಲಿಕ ಸ್ವಯಂ ಸೇವಕರ ಕೆಲಸ ಕಾರ್ಯಗಳ ಬಗ್ಗೆ ತಿಳಿಸಿದರು. ಉಪನ್ಯಾಸಕರಾಗಿ ಜಿಲ್ಲಾ ಮಧ್ಯಸ್ಥಿಕೆದಾರರ ತರಬೇತಿದಾರ ಬಿ ಕೃಷ್ಣಪ್ಪ ಅವರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತರಬೇತಿಗಾರರಾದ ವಿಮಾನ್ಸ, ಅನನ್ಯ, ಕಾರ್ತಿಕೇಯನ್, ವೆಂಕಟೇಶ್ ಎಚ್, ಸಿದ್ಧಾರ್ಥ್ ಪಾಟೀಲ್, ಔಟ್ಲಾ ಸಂಸ್ಥೆ ಬೆಂಗಳೂರವರು 4 ದಿನಗಳ ತರಬೇತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಿಎಸ್ ಪಾಟೀಲ್ ವಕೀಲರು, ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲಾ ತಾಲೂಕಿನ ಅರೆಕಾಲಿಕ ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.